Hi friends, welcome back to my channel. Friends, time ಬೆಳಗ್ಗೆ 6:45 ಆಗೈತಿ, ಅಂದ್ರೆ 7ಕ್ಕೆ 15 ನಿಮಿಷ ಕಡಿಮೆ ಐತಿ. ನಾನು ಇವಾಗ ವಿಡಿಯೋ ಶುರು ಮಾಡತ್ತೀನಿ. ಆಲ್ಮೋಸ್ಟ್ ಬೆಳಗ್ಗಿನ ಎಲ್ಲ ಕೆಲಸಗಳನ್ನು ಮುಗಿಸೀನಿ. ಎದ್ದಿದ್ದು 4 ಗಂಟೆಗನ. ಯಾಕೆ ಯಾಕೆ ಇಷ್ಟು ದೌಡ್ ಎದ್ರಿ ಅಂತ ಅನ್ಬೋದು ನೀವು. ಇವತ್ತು ಏನಿದು ಅಮಾವಾಸ್ಯೆ ಐತಲ್ರಿ, ಅಮಾವಾಸ್ಯೆ ಸಲುವಾಗಿ ದೌಡ್ ಎದ್ದಾನೆ. ನಾ ಬೆಳಗ್ಗೆ ಅಂದ್ರೆ ನಮ್ಮ ಮನೆಯವ್ರು ಒಂದು ಊರಾಗ ನಮ್ಮ ಮನ್ಯಾಗಿಲ್ಲ, <laughs> ನಮ್ಮ ಮನ್ಯಾಗಿಲ್ಲ ಅಂದ್ರೇನು ಎಲ್ಲಿಗೆ ಹೋಗ್ಯಾರ ಅವರು, ಅದ್ರ ಸಲುವಾಗಿ ಮನ್ಯಾಗಿಲ್ಲ ಅವರು. ಹಂಗಾಗಿ ಪೂಜೆ ಅವೆಲ್ಲ ನನಗೆ ಬಿದ್ದಾವೆ. ಕಸ ಹೊಡೆದು ನೆಲ ಒರ್ಸಕ್ಕೆ ಬಿಡು ಪ್ರೀತನೂ ದೌಡನು ಹೇಳಂಗಿಲ್ಲ. ಇವತ್ತು ನಾ ಹೆಂಗೆ ಮಾಡ್ತಿದ್ದೆ ಹೆಚ್ಚಾಗಿ ಸ್ವಲ್ಪ ನಿನ್ನೆ ಹೆಂಗಿದ್ರು ಕಲ್ಲು ಒರ್ಸೇನೆ ಅಂತಂದು ಈ ಬೆಳಗ್ಗೆ ಎದ್ದು ಕಸ ಮನೆ ಕಸ ಪೂರ್ತಿ ಹೊಡ್ಕೊಂಡು ಅಷ್ಟು ಜಳಕ ಮಾಡಿ ಅಡುಗೆ ಶುರು ಮಾಡ್ಕೋತಿದ್ದೆ ನಮ್ಮ ಮನೆಯವ್ರು ಇದ್ರೆ. ಆದರೆ ಈಗ ಅವ್ರು ಇಲ್ಲಲ್ಲ, ಪೂಜೆ ಮಾಡಬೇಕು. ಪೂಜೆ ಮಾಡೋ ಸಲುವಾಗಿ ಫಸ್ಟ್ ನೆಲ ಒರೆಸ್ಬೇಕು. ಅವ್ರು ಇದ್ದಾಗ ಆದ್ರೆ ಪ್ರೀತು ನಮಗೆ ಕಲ್ಲು ಒರೆಸ್ಕೊಡ್ತಾರೆ, ಆಮೇಲೆ ನಾನು ಅಡುಗೆ ಶುರು ಮಾಡ್ಕೊಂಬಿಟ್ರತ್ತಂತೇಳಿ ಶುರು ಮಾಡ್ಕೊತಿದ್ದೆ. ಇವಾಗ ಹಂಗೆ ಆಗಂಗಿಲ್ಲ ಅವ್ರು ಇಲ್ದಾಗ. ಅದಕ್ಕೆ 4 ಗಂಟೆಗೆ ಎದ್ದು ಅಂಗಳ ಬಾಗ್ಲ ಮನೆ ಕಸ ರಂಗೋಲಿ ಹಾಕೋದು ಹೊರಗೆ ಎಲ್ಲ ಮಾಡ್ಕೊಂಡು ಹಂಗೆ ಮನೆ ಕಸ ಹೊಡೆದು ನೆಲ ಒರೆಸಿ ಗ್ಯಾಸ್ ಒರೆಸಿ ಒಲೆ ಉರಿ ಹಾಕಿ ನೀರು ಕಾಸ್ಕೊಂಡು ಆಮ್ಯಾಗ ಹಲ್ಲು ತಿಕ್ಕಿ ತಲೆ ಸ್ನಾನ ಮಾಡಿ ಪೂಜೆ ಮಾಡೇನಿ. ಆದ್ರೆ ಪೂಜೆ ಪೂರ್ತಿಯಾಗಿಲ್ಲ. ಇವತ್ತು ಅಮಾವಾಸ್ಯೆ ಅಲ್ಲ, ಅಮಾವಾಸ್ಯೆ ಸಲುವಾಗಿ ಸ್ವಲ್ಪ ಏನಿದು ಅಡುಗೆ ಎಲ್ಲ ಮಾಡ್ಬೇಕು ನೈವೇದ್ಯಕ್ಕೆ. ಅದ್ರ ಸಲುವಾಗಿ ಪೂರ್ತಿ ಪೂಜೆ ಏನು ಮುಗ್ದಿಲ್ಲ. ಹಂಗೆ ಜಸ್ಟ್ ಪೂಜೆದ್ದೆಲ್ಲ ರೆಡಿ ಮಾಡಿ ಇವತ್ತಿ ಕುಂಕುಮ ಎಲ್ಲ ಮುಗಿಸ್ ಹಚ್ಚಿ ಅದನ್ನೆಲ್ಲ ಮುಗಿಸಿ ಬಂದಾನೆ. ಆಮೇಲೆ ನೈವೇದ್ಯ ಎಲ್ಲ ಅಡ್ಗೆ ಮಾಡಿ ನೈವೇದ್ಯ ಮಾಡೋ ಟೈಮ್ನಾಗ ಮತ್ತೊಂದು ದೀಪ ಹಚ್ಚಿ ಇದು ಏನಿದೆ ಊದಿನ ಕಡ್ಡಿ ಬೆಳಗಿ ಕರ್ಪೂರ ಆರತಿ ಬೆಳಗಿ ಕಾಯಿ ಕಾಯಿ ಮೇಲೆ ಕರ್ಪೂರ ಬೆಳಗಿ ಕಾಯಿ ಒಡೆದು ನೈವೇದ್ಯ ಮಾಡ್ಬೇಕು. ಅದನ್ನೆಲ್ಲ ಇನ್ನೂ ಬಾಕಿ ಐತಿ. ಇಷ್ಟಂತೂ ಮಾಡಿ ಬಂದಾನೆ. ಇವಾಗ ಅಡ್ಗೆ ಶುರು ಮಾಡ್ಕೊಳೋಣ. ಅಡ್ಗೆಗೆ ಏನೇನು ಮಾಡೇನಪ್ಪ ಅಂತಂದ್ರೆ 7 ಗಂಟೆ ಆಗೈತಿ. ಇಷ್ಟು ಮಾಡಿಕೊಡ್ದನ ಇನ್ನೂ ಏನೂ ಇಲ್ಲ ಅಡ್ಗೆ. ಜಸ್ಟ್ ಬ್ಯಾಳಿಗೆ ಒಂದು ಇಟ್ಟಿದ್ದೆ, ಅದು ಸೀಟಿ ಹೊಡೆದತ್ ನೋಡ್ರಿ. ಕುಕ್ಕರ್ನಾಗ ಬ್ಯಾಳಿಗೆ ಇಟ್ಟಿದ್ದೆ, ಸೀಟಿ ಹೊಡೆದತ್ತ. ಅದು ಜಸ್ಟ್ ಇಲ್ಲೇ ಅಕ್ಕಿ ನೀರಾಗ ಹಾಕಿಟ್ಟಾನೆ, ಅಕ್ಕಿ ನೀರಾಗ ಹಾಕಿಟ್ಟಾನೆ. ಕುಕ್ಕರ್ ಲಿಡ್ ಒಂದಾಗೈತೆ ನಮಗೆ, ಯಾಕಂದ್ರೆ ಇನ್ನೊಂದು ವಾಷರ್ ಹೋಗೈತದ. ಇನ್ನೊಂದು ವಾಷರ್ ತರಬೇಕಾಗಿದೆ ಅಂದ್ರೆ ಗ್ಯಾಸ್ ಕಿಟ್ ಅದು ಕುಕ್ಕರ್ ಮ್ಯಾಲೆ ರಬ್ಬರ್ ಇರ್ತೈತಲ್ಲ ಅದು ಹೋಗೈತದ ಇನ್ನೊಂದ್ರದ್ದು. ಹೀಗಾಗಿ ಅದು ಅದು ಪ್ರೆಷರ್ ಬಿಟ್ಟಿಂದ ಇದಕ್ಕೆ ಹಾಕಿ ಅನ್ನಕ್ಕೆ ಇಡ್ಬೇಕು. ಅಷ್ಟರೊಳಗೆ ನಾನು ಹಿಟ್ಟು ನಾದ್ತೀನಿ. ಇವತ್ತೇನಪ್ಪ ಅಂತಂದ್ರೆ ಅಡ್ಗಿನ ಏನಿದು ಕಡುಬು ಮಾಡ್ತೀನಿ, ಅನ್ನ ಮಾಡ್ತೀನಿ, ಪಲ್ಯ ಮಾಡ್ತೀನಿ, ಅದಾಗಿಂದ ಬಜ್ಜಿ ಮಾಡ್ತೀನಿ. ಯಾವ್ದು ಕೇಳ್ತಾರ ಒಂದು ಬಜ್ಜಿ, ಎದ್ದಿಂದ ಹುಡುಗರು ಯಾವ ಕೇಳ್ತಾರ ಒಂದು ಬಜ್ಜಿ ಮಾಡಿ ನೈವೇದ್ಯ ಹಿಡಿತೀನಿ. ಅನ್ನ, ಕಡುಬು, ಬಜ್ಜಿ, ಪಲ್ಯ ಇಷ್ಟಂತೂ ಆಕತ್ ನಮ್ಗೆ ಪ್ರತಿ ಅಮಾವಾಸ್ಯೆಗೂ. ಬರೀ ಇವತ್ತಿನ ವೀಡಿಯೋನ ಶುರು ಮಾಡ್ಕೊಳಂತ. ವೀಡಿಯೋ ನಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಫ್ರೆಂಡ್ಸ್, ಹಿಟ್ಟೊಂದು ನಾದ್ತೀನಿ. ಯಾವುದೇ ರೆಸಿಪಿ ಏನು ಶೇರ್ ಮಾಡ್ಕೊಳಂಗಿಲ್ಲ, ಏನೇನು ಮಾಡೇನಿ ಅಡುಗೆ ಅನ್ನೋದನ್ನು ತೋರಿಸ್ಕೋವಂತ ಹೋಗೋಣ ಅಂತ.
ಫ್ರೆಂಡ್ಸ್, ಹಿಟ್ಟು ನದಿದೆ ನೋಡಿರಿ, ಕಡ್ಬಿನ ಹಿಟ್ಟನ್ನ. ಆಮೇಲೆ ಹುಣ್ಗಾನು ಹಾಕಿಟ್ಟೆ, ಅದು ಬೆಲ್ಲ ಹಾಕಿ ಹುಣ್ಗಾನು ಹಾಕಿ ರೆಡಿ ಮಾಡಿಟ್ಟೆ. ಬ್ಯಾಳೆ ಕುದೀತಂತ ಹೇಳಿದ್ನಲ್ಲ, ಬೆಲ್ಲನೂ ಹಾಕಿ ಏಲಕ್ಕಿ ಲವಂಗ ಹಾಕಿ ಆಮೇಲೆ ಉಪ್ಪು ಹಾಕಿ ಒಂಚೂರು ಹುಣ್ಗ ರುಬ್ಬಿಟ್ಟಾನಿ. ಆಮೇಲೆ ಚಹಾ ರೆಡಿ ಮಾಡಿಕೊಟ್ಟೆ ಎಲ್ಲರಿಗೂ. ಚಹಾ ಕುಡ್ದು ಪ್ರೀತು ಕುಡ್ದಿಲ್ಲ ಇನ್ನೂ, ನವಿ ಕುಡ್ದಾನ, ಚಹಾನು ಕುಡಿದ್ವಿ. ಆಮೇಲೆ ಇಲ್ಲೊಂದು ಸ್ವಲ್ಪ ಬಜ್ಜಿ ಹಿಟ್ಟು ಕಲಸಿಟ್ಟ ನೋಡಿರಿ, ಬಜ್ಜಿನೂ ಮಾಡ್ಬೇಕು. ಅನ್ನನೂ ರೆಡಿ ಆತು. ಇನ್ನು ಪಟ ಪಟ ಅಂತೇಳಿ ಒಂದಿಷ್ಟು ಪಲ್ಯಕ್ಕೊಂದು ರೆಡಿ ಮಾಡ್ಕೊಂಡು ಪಲ್ಯ ರೆಡಿ ಮಾಡಿ ಆಮೇಲೆ ಕಡುಬು ಮಾಡೋಕೆ ಶುರು ಮಾಡ್ಕೊಂಬಿಡ್ತಾನೆ. ಫ್ರೆಂಡ್ಸ್, ಕಡ್ಬಿಗೆ ಹುಳ್ಳಿ ಹರಿದಿಟ್ಕೊಂಡ ನೋಡಿರಿ, ಸಣ್ಣಗೆ ಹುಳ್ಳಿ ಮಾಡಿ ಅಂದ್ರೆ ಕಡುಬು ಮಾಡ್ಬೇಕು ಇನ್ಮೇಲೆ. ಹೂರ್ಣಂತೂ ಆಗಲ್ಲಿ ತೋರ್ಸಿದ್ನೆಲ್ಲ, ರೆಡಿ ಐತಿ. ಆಮ್ಯಾಗ ಪಲ್ಯ ಮಾಡಿದೆ, ಉಳ್ಳಾಗಡ್ಡಿ ಪಲ್ಯ ಮಾಡೇನಿ. ಆಮೇಲೆ ಇಲ್ಲೇ ಸ್ವಲ್ಪ ಅವಲಕ್ಕಿ ತೋಸಿಟ್ಟೆ ನೋಡಿರಿ, ಇವನ್ನ ಅವಲಕ್ಕಿ ಹಚ್ಕೊಡ್ಬೇಕು ನಾವೀಗ ತೋಸಿಟ್ಟನಿ. ಈಗ ಕಾಲೇಜ್ ಹೊಂಟಾನವ, ಅದ್ರ ಸಲುವಾಗಿ ಇನ್ನೂ ಅಡುಗೆ ಯಾವುದು ರೆಡಿ ಆಗಿಲ್ಲಲ್ಲ. ಅನ್ನ ಆಗೈತೆ ಅಂದ್ರೂ ಅದು ಎಡಿ ಆಗ್ಬೇಕು, ಅದ್ರ ಸಲುವಾಗಿ ಅವಲಕ್ಕಿ ಹಚ್ಕೊಟ್ಬಿಡ್ತಾನೆ ಅವಾಗ. ಪಲ್ಯ ಐತಿ, ನಿನ್ನೆ ಸಂಜೆ ಒಂದು ಮಾಡಿದಂಥದ್ದು ಅವಲಕ್ಕಿ ಪಲ್ಯ, ಹೀಗಾಗಿ ಅವಂಗ ಅವಲಕ್ಕಿ ಹಚ್ಕೊಟ್ಬಿಡ್ತಾನೆ. ಈಗ ಅವ್ನು ಬರೋ ಮಟ ಅಂತಂತ ಹೇಳಿ ತೋಸಿಟ್ಟಾನೆ. ಅದಕ್ಕಿಂತ ಮೊದ್ಲೇಕ ಕಡುಬು ಎಲೆ ಲಟ್ಟಿಸ್ಬಿಡ್ತಾನೆ. ಫ್ರೆಂಡ್ಸ್, ಕಡುಬು ರೆಡಿ ಆಗ್ಯಾವ ನೋಡಿರಿ. ಕಡುಬು ಲಟ್ಟಿಸಿ ಅಂದ್ರೆ ಎಲೆ ಲಟ್ಟಿಸಿ ಕಡುಬು ತುಂಬಿ ಇಟ್ಕೊಂಡಾನಿ, ಎಣ್ಣೆ ಕಾಯ್ಕಿಟ್ಟಾನಿ. ಇನ್ನು ಕರಿಬೇಕು. ಹಂಗೆ ಇಲ್ಲೊಂದೇಟು ಸ್ವಲ್ಪ ಹಿಟ್ಟು ಉಳ್ದೈತೆ, ಅದನ್ನು ಪೂರಿ ಮಾಡಿದ್ರಾತಂತೇಳಿ ಹುಳ್ಳಿ ಮಾಡಿ ಇಟ್ಕೊಂಡಾನಿ. ಆಮೇಲೆ ಸ್ವಲ್ಪ ಅವಲಕ್ಕಿ ಹೆಚ್ಚಿದೆ, ನವಿಗೆ ಹಚ್ಕೊಟ್ಟೆ, ತಿಂದು ಹೋದ ಅವ ಕಾಲೇಜ್ಗೆ. ಇಲ್ಲೇ ಬಜ್ಜಿಗೆ ಉಳ್ಳಾಗಡ್ಡಿ ಹೆಚ್ಚಿಟ್ಟ ನೋಡ್ರಿ, ಬಜ್ಜಿಗೆ ಆಮೇಲೆ ಕಟ್ಟಿನ ಸಾರಿಗೆ ಅಂಥೇಳಿ. ಇನ್ನು ಎಣ್ಣೆ ಕಾದಿಂದ ಪಟ ಪಟ ಅಂಥೇಳಿ ಒಂದೆರಡು ಇವನ್ನ ಕಡುಬು ಹಾಕಿಬಿಡ್ಬೇಕು. ಓ ಕೆರಾಕತ್ತನ ಕಡುಬು. ಎಷ್ಟು ಕಾಣಕತ್ತದ ನೋಡ್ರಿ, ಅದು ಹೊಳ್ಳಿ ಬೀಳುವಲ್ದು.
ಫ್ರೆಂಡ್ಸ್, ಅಡ್ಗಿದು ಆಲ್ಮೋಸ್ಟ್ ಮುಗ್ದಂಗೆ ಆತು ನೋಡ್ರಿ. ಕಡುಬುನು ಆದವು, ಇನ್ನು ಬಜ್ಜಿ ಮಾಡಾಕತ್ತಾನಿ. ಬಜ್ಜಿ ಒಂದು ಮಾಡಿಬಿಟ್ರೆ ಅಡ್ಗಿದು ಮುಗ್ದಂಗೆ. ಇನ್ನೂ ಎಡೆ ಮಾಡಿಕೊಟ್ಟಿಲ್ಲ ಪ್ರೀತು. ಬೆಳಿಗ್ಗೆ ಅಂತೂ ಪೂಜೆ ಮಾಡಿದ್ನಲ್ಲ ಪ್ರೀತು, ಇವಾಗ ನೈವೇದ್ಯ ಹಿಡಿತೇನೆ ನಾನು ಅಂಥೇಳಿ ಪೂಜೆ ಅಂತಕ್ಕೆಲ್ಲ ಸಜ್ಜು ಮಾಡ್ಕೊಂಡಿದ್ದ. ದೀಪ ಹಚ್ಚಿ ಕಾಯಿ ಒಡೆದು ಅವೆಲ್ಲ ಮಾಡಿದ. ಅದಕ್ಕೆ ನಾನು ಅವಂಗ ಎಡೆ ಮಾಡಿಕೊಟ್ಬಿಡ್ತೇನಪ್ಪ, ನೀನು ಪಟ ಪಟ ಎಡೆ ಹಿಡಿದು ಬಿಡ ಅಂತಂದು ರೆಡಿ ಮಾಡ್ಕೊಡಾತ ನೋಡ್ರಿ. ಇಲ್ಲಿ ರೆಡಿ ಮಾಡಿಕೊಟ್ಟನಿ. ಇನ್ನು ಪಟ ಪಟ ಅಂತೇಳಿ ದೇವ್ರಿಗೆ ನೈವೇದ್ಯ ಹಿಡ್ಕೊಂಬಂದ್ಬಿಡ್ತಾನೆ. ಹಂಗೆ ಎಡೆ ಪಟ್ಗಿನೂ ಬಂತಿದ್ದು ಮುಗಿಯೋತ್ಲೇನ ಎಡೆ ಪಟ್ಗಿನೂ ನಾವು ನೈವೇದ್ಯ ಮಾಡಿ ಕಳಿಸಿದ್ವಿ. ಫ್ರೆಂಡ್ಸ್, ಹೆಂಗೆ ಅನ್ನಿಸ್ತು ಇವತ್ತಿನ ವೀಡಿಯೋ ಅಂತ ಏನಾದ್ರು ಕಮೆಂಟ್ ಮಾಡಿ ಹೊಸದು ಮಾತ್ರ ಮರೆಯಕ್ಕೆ ಹೋಗ್ಬೇಡ್ರಿ. ಇವತ್ತಿನ ಈ ಪುಟಾಣಿ ಬ್ಲಾಗಿಗೆ ಯಾರಿಗೆಲ್ಲ ಇಷ್ಟ ಆಕತ್ತಲ್ಲ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿ ನೋಡೋರೆಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thanks for watching. Bye.